ಬಹಳ ಸಂತೋಷ ಆಗ್ತಿದೆ. ನಮ್ಮ ಜಾಮಿಯಾ ಮಸೀದಿ ಕುದ್ರೋಳಿ ಇವರ ಒಂದು ವಿಶೇಷವಾದ ಕಾರ್ಯಕ್ರಮ ಮಸೀದಿ ನೋಡಲು ಬನ್ನಿ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಮಗೆಲ್ಲರಿಗೂ ಗೊತ್ತಿದೆ, ನಾಮಗಳು ಹಲವಾರು, ದೇವರು ಒಬ್ಬರೇ ಅನ್ನುವಂಥದ್ದು. ಎಲ್ಲ ಕಡೆಯೂ ನಾವು ದೇವರಲ್ಲಿ ಎಲ್ಲರ ಸುಖ, ಶಾಂತಿ, ನೆಮ್ಮದಿಗಾಗಿ ನಾವು ಪ್ರಾರ್ಥಿಸುವಂಥದ್ದು. ಈ ಇದರಲ್ಲಿ ಇವತ್ತು ಇಸ್ಲಾಂ ಧರ್ಮದಲ್ಲಿ ಮಸೀದಿಯಲ್ಲಿ ಈ ಪ್ರಾರ್ಥನೆಗಳನ್ನು ನೆರವೇರಿಸಿಕೊಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಜನಗಳಲ್ಲಿ ಕೆಲವರಲ್ಲಿ ಬೇರೆ ಬೇರೆ ರೀತಿಯ ಭಾವನೆಗಳಿದೆ. ಏನು ಅವರು ಮಸೀದಿಯಲ್ಲಿ ಏನು ಮಾಡ್ತಾರೆ, ದೇವಸ್ಥಾನಗಳಲ್ಲಿ ಏನು ಮಾಡ್ತಾರೆ, ಚರ್ಚ್ಗಳಲ್ಲಿ ಏನು ಮಾಡ್ತಾರೆ ಅನ್ನೋದಕ್ಕೆ. ನಾವೆಲ್ಲರೂ ದೇವರ ಮಕ್ಕಳು, ಸೌಹಾರ್ದತೆಯಿಂದ ನಾವು ಬಾಳಬೇಕು, ನಮ್ಮಲ್ಲಿ ಯಾವುದೇ ರೀತಿಯ ಕನ್ಫ್ಯೂಷನ್ಸ್ ಇರಬಾರ್ದು ಎನ್ನುವ ಒಂದು ದೃಷ್ಟಿಯಲ್ಲಿ ಈ ನಮ್ಮ ಜಾಮಿಯಾ ಮಸೀದಿಯ ಆಡಳಿತ ಸಮಿತಿಯವರು ತೆಗೆದುಕೊಂಡಿರುವಂಥ ಒಂದು ನಿರ್ಧಾರ ಬಹುಶಃ ಈ ಎಲ್ಲ ಸಂಶಯಗಳೇನಿದೆ ಇದನ್ನು ನಿವಾರಣೆಗೂ ಒಂದು ಒಳ್ಳೆಯ ಒಂದು ವೇದಿಕೆಯನ್ನು ಕಲ್ಪಿಸಿಕೊಟ್ಟಿದೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ನಾವು ಇಲ್ಲಿ ಬಂದು ನಾವು ನೋಡಿದ್ದೇವೆ, ನಾವು ಬೇರೆ ಬೇರೆ ಸಮಯದಲ್ಲಿ ಎಲ್ಲ ಧರ್ಮದ ಸರ್ವ ಧರ್ಮದ ಪೂಜಾ ಕೇಂದ್ರಗಳಿಗೆ, ಪ್ರಾರ್ಥನಾ ಮಂದಿರಗಳಿಗೆ ಭೇಟಿ ಕೊಟ್ಟಿದ್ದೇವೆ. ಎಲ್ಲರ ಹೋದಲ್ಲೆಲ್ಲ ನಮಗೆ ಒಳ್ಳೆಯ ರೀತಿಯ ಒಂದು ವೈಬ್ರೇಷನ್, ಶಾಂತಿಯ ಒಂದು ಸಂದೇಶಗಳು ನಮಗೆ ಸಿಕ್ಕಿದೆ. ಇಲ್ಲಿ ಬಂದು ವಿಶೇಷವಾಗಿ ಇವತ್ತು ಜನರಿಗೆ ಏನು ತಿಳಿಸ್ಬೇಕನ್ನೋ ಅತ್ಯಂತ ಸಂತೋಷ ಪಡುವ ವಿಚಾರ ಅಂತ ಹೇಳಿದರೆ, ಈ ಮಸೀದಿಯಲ್ಲಿ ಒಮ್ಮೆ ಪ್ರಾರ್ಥನೆ ಕೂತ್ಕೊಂಡ್ರೆ ಅಲ್ಲಿ ಮೊದಲಿಗೆ ಬಂದವರಿಗೆ ಮೊದಲಿಗೆ ಪ್ರಾಶಸ್ತ್ಯ ಅಂತ, ಯಾರು ಎಷ್ಟು ಕಡ ಬಡವ ಬಂದರೂ ಕೂಡ ಮೊದಲು ಅವರು ಪ್ರಾರ್ಥನೆಗೆ ಬಂದರೆ, ಮತ್ತು ಯಾರು ದೊಡ್ಡ, ನೀವು ಹೇಳಿದಾಗೆ ಅಮೀರ್ರಾಗಿರ್ಬೋದು, ಇನ್ನೂ ಯಾರು ಬಂದರೂ ಕೂಡ ಅವರು ಹಿಂದೆ ಕೂತ್ಕೊಳ್ಬೇಕಾದ ಒಂದು ಶಿಸ್ತನ್ನು ಕೂಡ ಪಾಲಿಸುವಂಥದ್ದು ಖಂಡಿತವಾಗ್ಲೂ ಒಳ್ಳೆಯ ವಿಚಾರ, ದೇವರು ಮೆಚ್ಚುವಂಥ ಕೆಲಸ. ಈ ಜಾಮಿಯಾ ಮಸೀದಿಯ ಮುಖಾಂತರ ಇವತ್ತೊಂದು ಒಳ್ಳೆಯ ಸಂದೇಶ ಕೊಡುವಂಥ ಕೆಲಸವನ್ನು ಮಾಡಿದ್ದೀರಿ. ನಾನು ಇದರ ಅಧ್ಯಕ್ಷರು ಹಾಗೆ ಆಡಳಿತ ಸಮಿತಿಯವರನ್ನು ಅಭಿನಂದಿಸ್ತಿದ್ದೇನೆ. ನಮ್ಮ Dakshina kannada ಜಿಲ್ಲೆ, ತುಳುನಾಡ ಜಿಲ್ಲೆ ವಿಶೇಷವಾಗಿ ಸಾಮರಸ್ಯಕ್ಕೆ ಹೆಸರುವಾಸಿಯಾಗಿದ್ದಂಥ ಜಿಲ್ಲೆ. ಇಲ್ಲಿ ಒಂದೊಂದು ಒಮ್ಮೊಮ್ಮೆ ಕೆಲವೇ ಕೆಲವು ವ್ಯಕ್ತಿಗಳ ಒಂದೊಂದು ಪ್ರಚೋದನಾತ್ಮಕಗಳ ಮಾತುಗಳಿಂದಾಗಿ ಕೆಲವೊಮ್ಮೆ ಶಾಂತಿಗೆ ಭಂಗ ತರುವಂಥ ಕೆಲಸಗಳು, ಭಿನ್ನಾಭಿಪ್ರಾಯಗಳು ಬಂದು ಸಮಾಜದಲ್ಲಿ ದಿಕ್ಕು ತಪ್ಪಿಸುವಂಥ ಕೆಲಸಗಳು ನಡೀತಾ ಇದ್ದು, ಇದಕ್ಕೆಲ್ಲಕ್ಕೆ ಪರಿಹಾರವಾಗಿ ಈ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡ್ರೆ ಖಂಡಿತವಾಗಲೂ ನಮ್ಮ ಹಿಂದಿನ ಸಾಮರಸ್ಯದ ಗತವೈಭವ ಮತ್ತೆ ಮರಳಿ ಬರಲಿಕ್ಕೆ ಸಾಧ್ಯತೆ ಇದೆ. ಈ ನಿಟ್ಟಿನಲ್ಲಿ ನಿಮ್ಮ ಪ್ರಯತ್ನ ಶ್ಲಾಘನೀಯ. ನಾವು ಕೂಡ ನಿಮ್ಮ ಜೊತೆಗಿದ್ದೇವೆ. ನಾವೆಲ್ಲರೂ ಸಹೋದರರಂತೆ, ನಾವೆಲ್ಲರೂ ದೇವರ ಮಕ್ಕಳೇ ಎಂದು ನಾವು ಮುನ್ನಡೆಯುವಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ.